ನಮಸ್ಕಾರ ಪ್ರಿಯ ಭಕ್ತರೇ, ಈ ಪವಿತ್ರ ವಿಷಯ ನಿಮಗೆ ಇಷ್ಟವಾಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಹಂಚಿಕೊಳ್ಳಿ. ನಮಸ್ಕಾರ ಪ್ರಿಯ ಭಕ್ತರೇ, ಜ್ಯೋತಿಷ್ಯ ಪ್ರಿಯರೇ, ಇಂದು ನಾವು ಮಾತನಾಡಬೇಕಾದ ವಿಷಯ 2025ರಲ್ಲಿ ಸಂಭವಿಸುತ್ತಿರುವ ಅತ್ಯಂತ ಮಹತ್ವದ ಸೂರ್ಯಗ್ರಹಣ. ಗ್ರಹಣವೆಂಬ ಆಕಾಶ ಘಟನೆ ಕೇವಲ ಖಗೋಳಶಾಸ್ತ್ರದ ಅಂಶವಲ್ಲ, ಇದು ನಮ್ಮ ಮನಸ್ಸು, ದೇಹ ಮತ್ತು ಬದುಕಿನ ಎಲ್ಲ ಹಂತಗಳಿಗೂ ಶಕ್ತಿಯ ಬದಲಾವಣೆಯನ್ನು ತರುತ್ತದೆ. ಗ್ರಹಣದ ಸಮಯದಲ್ಲಿ ಆತ್ಮಪರಿಶೀಲನೆ, ಧ್ಯಾನ, ಪವಿತ್ರ ಜಪ, ದಾನ ಪೂಜೆ, ಪವಿತ್ರ ಪಠಣ ಇವು ಅತ್ಯಂತ ಪರಿಣಾಮಕಾರಿ. ಈ 8 ರಾಶಿಗಳವರ ಜೀವನದಲ್ಲಿ ಈ ಗ್ರಹಣವು ಹೇಗೆ ಪರಿಣಾಮ ಬೀರುತ್ತದೆ ಎಂಬುದನ್ನು ವಿವರವಾಗಿ ತಿಳಿದುಕೊಳ್ಳೋಣ. ಮೇಷರಾಶಿ. ಮೇಷರಾಶಿಯವರೇ, ನಿಮ್ಮ ಜೀವನದ ಮೇಲೆ ಈ ಸೂರ್ಯಗ್ರಹಣವು ಮನಸ್ಸಿನ ಶಾಂತಿ ಮತ್ತು ದೈಹಿಕ ಶಕ್ತಿ ಎರಡರ ಮೇಲೂ ನೇರ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಕೊನೆಯ ಕೆಲವು ತಿಂಗಳಿನಿಂದ ನೀವು ಆರಂಭಿಸಿದ್ದ ಕಾರ್ಯಗಳು, ಯೋಜನೆಗಳು, ವ್ಯವಹಾರಗಳು ಅಲ್ಪ ತಡವಾಗುತ್ತಿರುವುದು ನಿಮ್ಮಲ್ಲಿ ಆತಂಕ ಮೂಡಿಸಿರಬಹುದು. ಗ್ರಹಣದ ದಿನಗಳಲ್ಲಿ ಅಸಹಜ ಆಲಸ್ಯ, ಚಿಕ್ಕ ಚಿಕ್ಕ ಆರೋಗ್ಯ ಸಮಸ್ಯೆಗಳು, ಜ್ವರ, ತಲೆನೋವು, ಅಜೀರ್ಣ ಇತ್ಯಾದಿ ಕಾಣಿಸಬಹುದು. ಆದರೆ ನೀವು ದೈಹಿಕ ಶುದ್ಧತೆ ಮತ್ತು ಮನೋಶಾಂತಿ ಕಾಪಾಡಿದರೆ ಈ ಸಮಯವನ್ನು ಶಕ್ತಿಯ ಪರಿವರ್ತನೆಗೆ ಬಳಸಿಕೊಳ್ಳಬಹುದು. ಹಣಕಾಸು, ಹೂಡಿಕೆ, ಹೊಸ ವ್ಯವಹಾರ ಪ್ರಾರಂಭಗಳನ್ನು ಗ್ರಹಣದ ಮುನ್ನ ಮುಂದೂಡುವುದು ಉತ್ತಮ. ವೃತ್ತಿ, ಕೆಲಸದ ಸ್ಥಳದಲ್ಲಿ ಹಿರಿಯರೊಂದಿಗೆ ಸಣ್ಣ ಸಂಘರ್ಷ ಸಾಧ್ಯತೆ, ಮಾತಿನಲ್ಲಿ ಜಾಗ್ರತೆ. ಪರಿಹಾರ: ಗ್ರಹಣದ ಮುನ್ನ ರಾತ್ರಿ ತುಳಸಿ ಹಣ್ಣಿಗೆ ನೀರು ಹಾಕಿ ಓಂ ನಮಃ ಶಿವಾಯ ಮಂತ್ರವನ್ನು 108 ಬಾರಿ ಜಪಿಸಿ. ಅಧಿಕ ಸಲಹೆ: ಕೆಂಪು ಹಣ್ಣು ಅಥವಾ ಗುಡಿನ ದಾನ ಮಾಡಿದರೆ ಸೂರ್ಯನ ಕೃಪೆ ಹೆಚ್ಚುತ್ತದೆ. ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ಸೂರ್ಯಗ್ರಹಣವು ಕುಟುಂಬ ಸಮಾಧಾನ ಮತ್ತು ಆಸ್ತಿ ವ್ಯವಹಾರಗಳ ಮೇಲೆ ಬೆಳಕು ಚೆಲ್ಲುತ್ತದೆ. ಈ ಸಮಯದಲ್ಲಿ ಕುಟುಂಬ ಸದಸ್ಯರೊಂದಿಗೆ ಅಲ್ಪ ಮನಸ್ತಾಪ, ಹಳೆಯ ವಿಚಾರಗಳ ನೆನಪುಗಳಿಂದ ಉಂಟಾಗುವ ಚರ್ಚೆಗಳು ಸಾಧ್ಯ. ಆದರೆ ಈ ಗೊಂದಲಗಳು ಗ್ರಹಣದ ನಂತರ ನಿಧಾನವಾಗಿ ಶಾಂತವಾಗುತ್ತವೆ ಮತ್ತು ಹೊಸ ಸಮಾಧಾನ ದೊರೆಯುತ್ತದೆ. ಹಣಕಾಸು, ಆಸ್ತಿ ಖರೀದಿ, ಮನೆ ಮಾರಾಟದ ಯೋಜನೆ ಇದ್ದರೆ ಗ್ರಹಣದ 15 ದಿನಗಳ ನಂತರ ಉತ್ತಮ ನಿರ್ಧಾರ ಸಾಧ್ಯ. ಆರೋಗ್ಯ: ಮಹಿಳೆಯರು ಹಾರ್ಮೋನ್ ಸಮಸ್ಯೆ, ಹೊಟ್ಟೆ ಸಂಬಂಧಿ ತೊಂದರೆಗಳಿಗೆ ಎಚ್ಚರಿಕೆ ವಹಿಸಬೇಕು. ಪರಿಹಾರ: ಕುಂಕುಮಾರ್ಚನೆ ಮಾಡಿ ಲಕ್ಷ್ಮೀ ದೇವಿಗೆ ಅಕ್ಕಿ ನೈವೇದ್ಯ ಇಡಿ. ಪಿತೃ ತರ್ಪಣ ಮಾಡಿದರೆ ಮನೆಯ ಶಾಂತಿ ಹೆಚ್ಚುತ್ತದೆ. ಭಾವನಾತ್ಮಕ ಫಲ: ಹಳೆಯ ನೋವುಗಳನ್ನು ಬಿಡುವ ಮೂಲಕ ಹೊಸ ಆನಂದದ ಬಾಗಿಲು ತೆರೆದುಕೊಳ್ಳುತ್ತದೆ. ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಈ ಗ್ರಹಣವು ಸಂವಹನ ಮತ್ತು ವೃತ್ತಿಜೀವನದಲ್ಲಿ ದೊಡ್ಡ ಬದಲಾವಣೆ ತರಲಿದೆ. ಹೊಸ ಉದ್ಯೋಗದ ಅವಕಾಶಗಳು ಎದುರಾಗಬಹುದು, ಆದರೆ ತ್ವರಿತ ನಿರ್ಧಾರ ತೆಗೆದುಕೊಳ್ಳಬಾರದು. ಸ್ನೇಹಿತರೊಂದಿಗೆ ಮಾತಿನಲ್ಲಿ ತಪ್ಪು ಅರ್ಥೈಸುವಿಕೆ ಆಗಬಹುದು, ಆದ್ದರಿಂದ ಮಾತಿನ ಮೇಲೆ ನಿಯಂತ್ರಣ ಅತ್ಯವಶ್ಯಕ.
ವೃತ್ತಿ, ಹೊಸ ಪ್ರಾಜೆಕ್ಟ್ಗಳು ಬರುತ್ತವೆ, ಆದರೆ ಒಪ್ಪಂದಗಳನ್ನು ಸೂಕ್ಷ್ಮವಾಗಿ ಓದಿ. ಹಣಕಾಸು, ಹಳೆಯ ಬಾಕಿ ಹಣ ವಾಪಸ್ಸು ಬರುವ ಸೂಚನೆ. ಪರಿಹಾರ, ಗ್ರಹಣದ ದಿನ ಹಾಲು ಮತ್ತು ನೀರಿನಿಂದ ಶಿವಲಿಂಗ ಅಭಿಷೇಕ ಮಾಡಿ. ಮೇಲುಗೈ, 11ನೇ ದಿನದಿಂದ ನಿಮ್ಮ ಯೋಜನೆಗಳು ಗತಿಯಲ್ಲಿಗೆ ಬರುತ್ತವೆ. ಕಟಕ ರಾಶಿ. ಕಟಕ ರಾಶಿಯವರಿಗೆ ಇದು ಹಣಕಾಸು ಮತ್ತು ಮಕ್ಕಳ ಭವಿಷ್ಯದ ಕುರಿತು ಚಿಂತೆಯನ್ನು ತರಬಹುದು. ಅಕಸ್ಮಾತ್ ಖರ್ಚುಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ಮಕ್ಕಳ ಶಿಕ್ಷಣ, ಆರೋಗ್ಯ, ಭವಿಷ್ಯ ಕುರಿತ ನಿರ್ಧಾರಗಳಲ್ಲಿ ಅಲ್ಪ ಒತ್ತಡ ಇರಬಹುದು. ಆದರೆ ಈ ಸಮಯದಲ್ಲಿ ನೀವು ಮಾಡಿದ ಪ್ರಾರ್ಥನೆ ಮತ್ತು ಧಾರ್ಮಿಕ ಕ್ರಿಯೆಗಳು ಭವಿಷ್ಯದಲ್ಲಿ ಉತ್ತಮ ಫಲ ನೀಡುತ್ತವೆ. ಹಣಕಾಸು, ತುರ್ತು ಖರ್ಚುಗಳಿಗೆ ಮಾತ್ರ ಹಣ ಬಳಸಿರಿ, ಹೂಡಿಕೆ ತಡೆಯಿರಿ. ಪರಿಹಾರ, ಗ್ರಹಣದ ದಿನ ತುಳಸಿ ಸುತ್ತಮುತ್ತ ದೀಪ ಹಚ್ಚಿ, ಗಂಗಾಜಲ ಸಿಂಚನೆ ಮಾಡಿ. ಮಕ್ಕಳ ಸುಖಕ್ಕಾಗಿ ಚಂದ್ರ ಸೂರ್ಯ ಗಾಯತ್ರಿ ಮಂತ್ರ ಜಪ ಅತ್ಯುತ್ತಮ. ಸಿಂಹ ರಾಶಿ. ಸಿಂಹ ರಾಶಿಯವರಿಗೆ ಈ ಗ್ರಹಣವು ಅತ್ಯಂತ ಮಹತ್ವದ್ದಾಗಿದೆ, ಏಕೆಂದರೆ ಸೂರ್ಯನೇ ನಿಮ್ಮ ಅಧಿಪತಿ. ಸೂರ್ಯನ ಶಕ್ತಿ ಕಡಿಮೆಯಾದಾಗ ನಿಮ್ಮ ಆತ್ಮವಿಶ್ವಾಸ ತಾತ್ಕಾಲಿಕವಾಗಿ ಕುಗ್ಗಬಹುದು. ಕೆಲಸದಲ್ಲಿ ಹಿರಿಯರೊಂದಿಗೆ ಚರ್ಚೆ, ಹೊಸ ಜವಾಬ್ದಾರಿಗಳು, ನಿರೀಕ್ಷೆಗೂ ಮೀರಿ ಕೆಲಸದ ಒತ್ತಡ ಎದುರಾಗಬಹುದು. ಆದರೆ ಆತ್ಮಪರಿಶೀಲನೆ ಮಾಡಿ ಮುಂದಿನ ಯೋಜನೆಗಳನ್ನು ಹೊಸದಾಗಿ ರೂಪಿಸಲು ಇದು ಸೂಕ್ತ ಸಮಯ. ವೃತ್ತಿ, ಹೊಸ ಹುದ್ದೆಗೆ ಅವಕಾಶ, ಆದರೆ ಆತುರ ಬೇಡ. ಆರೋಗ್ಯ, ಕಣ್ಣು, ಹೃದಯ, ರಕ್ತದ ಒತ್ತಡಕ್ಕೆ ಗಮನ ಕೊಡಿ. ಪರಿಹಾರ, ಪ್ರತಿದಿನ ಬೆಳಗ್ಗೆ ಸೂರ್ಯನಿಗೆ ಅರ್ಘ್ಯ ನೀಡಿ, ಕೆಂಪು ಹಣ್ಣು ದಾನ ಮಾಡಿ. ಮೆಚ್ಚುಗೆಯ ಫಲ, ಗ್ರಹಣದ ನಂತರ ಆತ್ಮವಿಶ್ವಾಸದ ದ್ವಿಗುಣ ವೃದ್ಧಿ. ಕನ್ಯಾ ರಾಶಿ. ಕನ್ಯಾ ರಾಶಿಯವರು ಈ ಗ್ರಹಣವನ್ನು ಪ್ರಯಾಣ, ಜ್ಞಾನಾರ್ಜನೆ ಮತ್ತು ಆಧ್ಯಾತ್ಮಿಕ ಅಭ್ಯಾಸಗಳಿಗೆ ಬಳಸಿಕೊಳ್ಳಬಹುದು. ಹೊಸ ಕೌಶಲ್ಯ ಕಲಿಯುವ ಆಸೆ ಹೆಚ್ಚುತ್ತದೆ. ಹೊಸ ಪುಸ್ತಕಗಳ ಅಧ್ಯಯನಕ್ಕೆ ಇದು ಚಿನ್ನದ ಅವಕಾಶ. ಆದರೆ ದೂರ ಪ್ರಯಾಣಗಳಲ್ಲಿ ವಿಳಂಬ, ವಾಹನ ದೋಷ ಇತ್ಯಾದಿಗೆ ಎಚ್ಚರಿಕೆ. ವೃತ್ತಿ, ಸಂಶೋಧನೆ, ಅಧ್ಯಯನ, ತಾಂತ್ರಿಕ ಕೆಲಸಗಳಲ್ಲಿ ಹೊಸ ಮುನ್ನಡೆ. ಆರೋಗ್ಯ, ಜೀರ್ಣಕ್ರಿಯೆ ಸಮಸ್ಯೆ ಸಾಧ್ಯ, ಸಾತ್ವಿಕ ಆಹಾರ ಸೇವಿಸಿ. ಪರಿಹಾರ, ಗಣಪತಿ ಹೋಮ ಅಥವಾ ಸಂಕಷ್ಟನಾಶನ ಗಣಪತಿ ಸ್ತೋತ್ರ ಪಠಿಸಿ. ಸಮೃದ್ಧಿ, ಗ್ರಹಣದ ನಂತರ ಮಾಡಿದ ಧ್ಯಾನ ಜ್ಞಾನಾರ್ಜನೆಗೆ ಬಲ ನೀಡುತ್ತದೆ. ಧನು ರಾಶಿ. ಧನು ರಾಶಿಯವರಿಗೆ ಈ ಸೂರ್ಯಗ್ರಹಣವು ಆರ್ಥಿಕ ಉನ್ನತಿ ಮತ್ತು ಲಾಭವನ್ನು ಸೂಚಿಸುತ್ತದೆ. ಹಳೆಯ ಸಾಲಗಳಿಂದ ಮುಕ್ತಿ, ಬಾಕಿ ಹಣ ವಾಪಸ್ಸು, ಹೊಸ ಆದಾಯ ಮೂಲಗಳು ತೆರೆದುಕೊಳ್ಳಬಹುದು. ಆದರೆ ಅಹಂಕಾರ ತೋರಿದರೆ ಸ್ನೇಹಿತರೊಂದಿಗೆ ಮನಸ್ತಾಪ ಸಾಧ್ಯ. ವೃತ್ತಿ, ಉದ್ಯಮಿಗಳಿಗೆ ಹೊಸ ಒಪ್ಪಂದ, ವಿದೇಶಿ ವ್ಯಾಪಾರದಲ್ಲಿ ಮುನ್ನಡೆ. ಆರೋಗ್ಯ, ಜೀರ್ಣಕ್ರಿಯೆ, ಲಿವರ್ ಸಮಸ್ಯೆಗೆ ಎಚ್ಚರಿಕೆ. ಪರಿಹಾರ, ಪೀಪಲ್ ಮರದ ಸುತ್ತ 7 ಸುತ್ತು ಹಾಕಿ, ಹಾಲು ದಾನ ಮಾಡಿ. ಭಾವನಾತ್ಮಕ ಫಲ, ಶತ್ರುಗಳ ಮೇಲೆ ಜಯ, ಆತ್ಮಶಕ್ತಿ ಹೆಚ್ಚಳ. ಮಕರ ರಾಶಿ. ಮಕರ ರಾಶಿಯವರು ಈ ಗ್ರಹಣವನ್ನು ವೈಯಕ್ತಿಕ ಅಭಿವೃದ್ಧಿ ಮತ್ತು ಆರೋಗ್ಯ ಸುಧಾರಣೆಗೆ ಬಳಸಿಕೊಳ್ಳಬೇಕು. ಹಳೆಯ ನೋವುಗಳು, ಹಳೆಯ ಅಭ್ಯಾಸಗಳನ್ನು ಬಿಟ್ಟು ಹೊಸ ಜೀವನಕ್ಕೆ ಕಾಲಿಡುವ ಅವಕಾಶ. ಈ ಸಮಯದಲ್ಲಿ ಯೋಗ, ಧ್ಯಾನ, ಸಾತ್ವಿಕ ಆಹಾರದಿಂದ ದೇಹ ಮನಸ್ಸಿಗೆ ಶಾಂತಿ ತರಬಹುದು.
ವೃತ್ತಿ: ಹಳೆಯ ಯೋಜನೆಗಳಿಗೆ ಹೊಸ ದಾರಿ. ಆರೋಗ್ಯ: ಶನಿ ಪ್ರಭಾವದಿಂದ ಸಂಧಿವಾತ, ಎಲುಬು ಸಮಸ್ಯೆಗಳಿಗೆ ಜಾಗ್ರತೆ. ಪರಿಹಾರ: ಶನಿ ದೇವರಿಗೆ ಎಳ್ಳಿನ ಎಣ್ಣೆ ದೀಪ ಹಚ್ಚಿ, ಹನುಮಾನ್ ಚಾಲಿಸ ಪಠಿಸಿ. ಭವಿಷ್ಯ: ಗ್ರಹಣದ ನಂತರ ಹೊಸ ಶಕ್ತಿ, ಹೊಸ ಉತ್ಸಾಹ.